ಇಂದು ರಾಣೆಬೆನ್ನೂರು ತಾಲೂಕಿನ ಹರಣಗಿರಿ ಗ್ರಾಮದ ಇಬ್ಬರು ದಲಿತ ಯುವಕರು ಮರಳು ಸಾಗಾಟದಲ್ಲಿ ಭಾಗಿಯಾಗಿದ್ದಾರೆಂಬ ಗಂಭೀರ ಆರೋಪದ ಮೇಲೆಗೆ ಗ್ರಾಮೀಣ ಸಿ ಪಿ ಐ ಕಾಡದೇವರ ಮಠ ಅವರು ಸ್ಟೇಷನ್ಗೆ ಕರೆತಂದು ಮನಸು ಇಚ್ಛೆ ಹಲ್ಲೆ ಮಾಡಿದ್ದಾರೆಂದು ಬಿಜೆಪಿ ಮಾಜಿ ಶಾಸಕ ಅರುಣ್ ಕುಮಾರ್ ಪೂಜಾರ್ ಗಂಭೀರ ಆರೋಪ ಮಾಡಿದ್ದಾರೆ ಅಷ್ಟೇ ಅಲ್ಲದೆ ಆ ರಾಣೆಬೆನ್ನೂರಿನ ಗ್ರಾಮೀಣ ಪೊಲೀಸ್ ಠಾಣೆ ಮುಂದೆ ಈಗಾಗಲೇ ಪ್ರತಿಭಟನೆ ಕುಂತಿರ್ತಕ್ಕಂಥ ದೃಶ್ಯಾವಳಿಗಳು ವೀಕ್ಷಕರೇ ಈಗಾಗಲೇ ರಾಣೆಬೆನ್ನೂರಿನ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಏಜೆಂಟ್ರಂತೆ ವರ್ತಿಸುತ್ತಿದೆ ಹೀಗಾಗಿ ಆಡಳಿತ ಯುವಕರನ್ನು ಕರೆತಂದು ಹಲ್ಲೆ ಮಾಡಿದ್ದಲ್ಲದೆ ಮಾಜಿ ಶಾಸಕರು ಕೇಳಿದಾಗ ಉಡಾಪೆ ಉತ್ತರ ಕೊಟ್ಟಿರುವುದಕ್ಕೆ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ ಬಿ ಜೆ ಪಿ ಕಾರ್ಯಕರ್ತರು ಸ್ಟೇಷನ್ ಮುಂದೆ ಈಗಾಗಲೇ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಈ ಪ್ರತಿಭಟನೆ ಇಲ್ಲಿನ ಸಿ ಪಿ ಐ ಕಾಡದೇವರ ಮಠವರು ಅವರು ಅಮಾನತುಗೊಳ್ಳುವವರಿಗೆ ಯಾವುದೇ ಕಾರಣಕ್ಕೂ ನಮ್ಮ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂಬ ಒಂದು ಪಟ್ಟನ್ನು ಹಿಡಿದಿರ್ತಕ್ಕಂಥದ್ದು ಬನ್ನಿ ವೀಕ್ಷಕರೇ ಹಾಗಾದರೆ ಮಾಜಿ ಶಾಸಕರು ಮತ್ತು ಪ್ರತಿಭಟನೆಕಾರರು ಹೇಳಿದ್ದೇನೋ ಒಮ್ಮೆ ನೋಡಿಬಿಡಿ ರಾತ್ರಿ ಆಗಲು ಉಸು ಬಡಿತಾರ ಯಾರು ಮಾಮೂಲು ಕೊಡಂಗಿಲ್ಲ ಅವ್ರು ನಷ್ಟ ಹಾಕಿ ಬರ್ತಾರ ಇದು ಅದು ಉದ್ದೇಶ ಪೂರ್ವಕ ದಲಿತರಿಗೆ ಇವ್ರು ಮಾಡ್ತಾರ ದೊಡ್ಡ ಅನ್ಯಾಯ ಆದ್ರಿಂದ ಪೊಲೀಸರನ್ನ ದಯವಿಟ್ಟು ಅವರು ಇವತ್ತು ಎಸ್ಪಿ ಪಿ ಅವರು ಸಸ್ಪೆಂಡ್ ಮಾಡ್ಬೇಕು ಯಾಕಂದ್ರ ಇವರು ಯಾರು ಇವ್ರಿಗೆ ಮಾಮೂಲು ಕೊಡಂಗಿಲ್ಲ ಅಂತ ಜನಸಾಮಾನ್ಯರ ಮೇಲೆ ಪಾಪ ಇವತ್ತು ಹೊಡೆಯೋದು ಈ ತರ ಮಾಡೋದು ಮಾಡ್ತಾ ಇದಾರೆ ಇವರಿಗೆ ಈ ತರ ಇಷ್ಟ ಹಲವಾರು ಟಿಶನ್ ಇವರು ಇವ್ರು ಇದೇ ಥರ ಮಾಡ್ಯಾರ ಆದ್ರಿಂದ ಇಂತ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲೇಬೇಕು ಮಾಡೋವರೆಗೂ ಹುಡುಗರು ಹೋಗೋಲ್ಲ ಅವರು ಸಿ ಪಿ ಸಿ ಬಿ ಪಿ ಇದ್ದಾಗ ಈ ರೂಮಿಂದ ಆ ರೂಮಿಗೆ ಕರ್ಕೊಂಡು ಹೋಗಿ ಹೊಡೆದ ಸರ್ ಏನಕ್ಕೆ ಕೈಯ್ಯಾಗೆ ಕೊಡಬೇಕ ಗೊತ್ತಿಲ್ಲ ಸರ್ ಅದೇನು ಹೇಳಿ ಸರ್ ಹೋಗಿ ಹುಡುಗ್ಯ ಅವ್ರು ಸರ್ ನಿಮ್ಮನ್ನ ಸ್ಟೇಷನ್ ಯಾಕೆ ಕರ್ಕೊಂಬಂದಿದ್ರು ಸರ್ ನಾವು ಸುಹರಿ ಸರ್ ನಿಮಗೆ ಸರ್ ನನಗೆ ಆ ರೂಮ್ ರೂಮಿಗೆ ಬಂದು ಆರು ಗಂಟೆಗೆ ಆ ರೂಮಿಗೆ ಕರ್ಕೊಂಡು ಆ ರೂಮಿಂದ ಆ ರೂಮಿಗೆ ಕರ್ಕೊಂಡು ಕೈಗೆ ಕಾಲಿಗೆ ಕೊಡುತ್ತೆ ಕೊಡೋದು ಯಾಕೆ ಅಂತ ನೀವು ಸರ್ ಏನಿಲ್ಲ ನಾನು ನನ್ನ ಪಕ್ಷದ ಕಚೇರಿಯಲ್ಲಿ ಒಂದು ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದೆ ಮೊನ್ನೆ ನಡೆದಂಥ ಕಾರ್ಯಕ್ರಮ ನನ್ನ ಪಕ್ಷದ ಒಬ್ಬ ಮುಖಂಡ ಅರುಂಗೇರಿ ಗ್ರಾಮದವನು ಅವನ ಗಾಡಿ ಇದೆ ನಾನು ಮರುಳಿನ ವಿಚಾರದ ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ತಿಮ್ಮಿನ್ಕಟ್ಟಿನ ಚೋಳದಾಂಪುರ ಪುಟ್ಟ ರಾಣೆಬೆನ್ನೂರು ಲಿಮಿಟ್ಸ್ ಬರ್ತಕ್ಕಂಥ ಕ್ಷೇತ್ರ ಅಲ್ಲಿ ಪಕ್ಷಾತೀತವಾಗಿ ನಾನು ಶಾಸಕನೇತು ಕೂಡ ಯಾರು ದುಡ್ಕೊಳ್ಳಲಪ್ಪ ದು ದು ಅನ್ನೋ ಒಂದು ಉದ್ದೇಶ ಅಂತಾನೆ ಸರ್ ನಾನು ಅವ್ರ ಪಾಪ ಬಡವ್ರು ದುಡ್ಕೊಳ್ಳಿ ಒಂದು ಟ್ರಿಪ್ಪಿಗೆ ಐದು ಸಾವಿರ ಐದು ಸಾವಿರ ಕೊಟ್ಟು ಒಳಗೆ ಹಿಡಿಬೇಕು ಮ್ಯಾಗಳದ್ದೇ ಅಧಿಕಾರಿಗಳು ಬಂದು ಬಿಗಿ ಮಾಡಿದಾಗ ಇಂಥ ದಲಿತರನ್ನು ಕರ್ಕೊಂಬಂದು ಹೊಡಿತಕ್ಕಂಥ ವ್ಯವಸ್ಥೆ ಯಾಕಪ್ಪ ಅವ್ರು ಅಂದ್ರೆ ನಾನು ಒಡೇನ ಅಂತಂದೇಳಿ ಅವ್ನು ಕಾಳದವ್ರು ಮಟ್ಟ ಕೇಳಿದ್ದಾನೆ ಅದಕ್ಕೆ ಅವ್ನು ಬರಬೇಕು ನಮ್ಮ ಇದ್ರಿಗೆ ಹೊಡಿಬೇಕು ಆಯ್ತು ನೀವು ಹೊಡೆದಿಲ್ಲಪ್ಪ ಕೋಟಿಗೆ ಪ್ರೊವೇಜ್ ಮಾಡು ಹೊಡ್ಯಾಕೆ ನಿನಗೆ ರೈಟ್ಸ್ ಇಲ್ಲ ಸಿ ಪಿ ಐಗೆ ಹೊಡ್ಯಾಕೆ ರೈಟ್ಸ್ ಇಲ್ಲ ರೈಟ್ಸ್ ಕಾನೂನಾತ್ಮಕವಾಗಿ ಯಾರು ಕೂಡಲೂ ಕೂಡ ರಕ್ಷಣೆ ಮಾಡಬೇಕು ಅವರು ಕಾನೂನನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಅವ್ರ ಕರ್ತವ್ಯ ಆದರೆ ಕೈ ಕೈ ಇಲ್ಲ ಅದಕ್ಕೆ ನಾನು ಹೇಳಿ ನೀವು ಕೋರ್ಟಿಗೆ ಪ್ರೊವಿಜ್ ಮಾಡೋದು ನಾವು ಕೋರ್ಟ್ ನಾಳೆ ಅಲ್ಲೇ ಬರ್ತೀವಿ ನೆ ಜಡ್ಜಿ ಮುಂದೆನೇ ಹೇಳ್ತೇವೆ ನಮಗೆ ಸಿ ಪಿ ಐ ಕಾರ್ಡ್ದವ್ರ ಮಟ್ಟ ಹೊಡೆದಿದ್ದಾರೆ ಅಂತಂದೇಳಿ ಕಡೆ ಕಡಿದ್ನೇ ಹೇಳಿ ಇವತ್ತು ಪಾಪ ದಲಿತರು ಬೆಳಗ್ಗೆಂದ ಅವ್ರಿಗೆ ಊಟ ಕೊಟ್ಟಿಲ್ಲ ಕರ್ಕೊಂಬಂದು ಆರು ಗಂಟೆಗೆ ಕರ್ಕೊಂಬಂದು ಕುಣಿಸಿದಾರೆ ಅವ್ರು ತಪ್ಪು ಮಾಡಿರ್ಬೋದು ತಪ್ಪು ಮಾಡಿದ್ರೆ ನಾವು ಅದೀವಿ ಹಂಗೆ ಮಾಡಬಾರಪ್ಪ ತಪ್ಪು ಅದು ಅವ್ರು ತಪ್ಪು ಮಾಡೋಕ್ಕೆ ಕಾರಣ ಈ ಕ್ಷೇತ್ರ ಆಳ್ತಕ್ಕಂಥವ್ರು ಇವತ್ತು ಪ್ರೆಸೆಂಟ್ ಅವ್ರು ತಪ್ಪು ಒಂದು ಟ್ರಿಪ್ಪಿಗೆ ಐದು ಸಾವಿರ ಇಸ್ಕೊಂತಾರೆ ಅಂದರೆ ಅವರು ದುರ್ಗಂ ಮತ್ತು ಮತ್ತೆ ಬೆಳಗಾವಿ ಕದ್ದು ಪದ್ದು ಹೊಡಿತಾರೆ ಮತ್ತು ಅವ್ನಿಗೆ ಐದು ಸಾವಿರ ಕೊಡಬೇಕಲ್ಲ ಅವನಿಗೆ ಅವನಿಗೆ ರೊಕ್ಕ ಕೈಸ್ಕೋಣಕ್ಕೆ ಯಾರು ಹೇಳಿದಾರದು ಈ ಲೂಟಿಯನ್ನು ಹೊಡಿತಾ ಇದಾರೆ ಪೂರ್ತಿ ಇವತ್ತು ದಂಡೆಯಲ್ಲಿ ಲೂಟಿ ಹೊಡಿತಾ ಇದಾರಲ್ಲ ಅದನ್ನು ಹೇಳಿದಾರೆ ಯಾರು ಈಗ ಡಿಪಾರ್ಟ್ಮೆಂಟ್ಲಿ ಎಲ್ಲ ಏನೋ ಬಡವರು ಬಿಡು ನಾವು ದುಡ್ಕೊಂಡು ತಿಂತಾರೆ ಅಂತಂದು ಸುಮ್ಮನಿದ್ವಿ ಆದ್ರೆ ಒಡೆಯದು ಪಡೆಯೋದು ಮಾಡ್ತಾರೆ ಅಂದ್ರೆ ನಾವು ಯಾವುದಕ್ಕೂ ನಾನು ಹೇಳಿದಿನಿ ನಾಳಿಂದ ಒಂದು ಟ್ರಿಪ್ ಕೂಡ ಮಾಡೋದು ಹೊರಗಡೆ ಬರಬಾರ್ದು ನಿಮ್ಗೆ ಕಾನೂನು ರಕ್ಷಣೆ ಮಾಡ್ತೀಯಲ್ಲ ಆ್ಯಕ್ಚುಲಿ ಇವರಿಗೆ ಇರೋದು ರೈಟ್ಸ್ ಮೈನ್ಸ್ ಸಿಗೋದು ಇವ್ರಿಗೆ ರೈಟ್ಸ್ ಇಲ್ಲ ಪೊಲೀಸರಿಗೆ ಹೇಳ್ಬೇಕಂದ್ರೆ ಅದು ಮೈನ್ಸ್ ನಾನು ಹೋಗಿ ಹಿಡ್ಕೊಂಬಂದು ಕೊಟ್ಟಾಗ ಇವ್ರು ಎಫ್ ಐ ಆರ್ ಹಾಕ್ಬೇಕು ಕಾನೂನು ಪ್ರಕಾರ ಇರೋದು ಇವ್ರು ಓನ್ಲಿ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಕಮಿಟಿ ಓನ್ಲಿ ಮೆಂಬರ್ ಅದಕ್ಕೆ ಚೇರ್ಮನ್ ಡಿ ಸಿ ಅವ್ರು ಇರ್ತಾರೆ ಅದಕ್ಕೆ ಇರೋದು ಸಂಪೂರ್ಣ ಮೈನ್ಸಿಗೆ ಮೈನ್ಸಿಗೆ ಹೋಗ್ಬೇಕು ಒಳಿದಡ್ಡಿಗೆ ಹೋಗಕ್ಕೆ ರೈಟ್ ಸೈಡ್ ಇವರಿಗೆ ಇವ್ರು ಯಾವ ಇದ್ರ ಮೇಲೆ ಒಳಿದಡ್ಡಿಗೆ ಹೋಗ್ತಾರೆ ಅವ್ರನ್ನ ಹೆಂಗೆ ಮುಟ್ಟಿದ್ರು ಏನು ಮೈನ್ಸ್ನ ಏನು ಹೇಳಿದ್ರಾ ಏನು ರೈಟಿಂಗ್ನ ಕೊಟ್ಟಿದ್ರಾ ಇಂಥ ಗಾಡಿ ಈಗ ಬೆಳಗಾ ಮಂಜು ಮಳೆ ತುಂಬಿಕೆ ಹೇಳಿ ಅಂತಂದೇಳಿ ಮೈನ್ಸ್ನ ಬರಬೇಕು ಇಲ್ಲಿ ಬಂದು ಪೊಲೀಸ್ ಪ್ರೊಡ್ಯೂಸ್ ಮಾಡಿದ ಮೇಲೆ ಕೇಸ್ ಮಾಡಬೇಕು ಅವ್ರನ್ನ ಕೋರ್ಟಿಗೆ ಕಳಿಸ್ಬೇಕು ಮುಂದೆ ಇದು ಮಾಡಬೇಕು ಅದು ಮೈನ್ಸ್ ಏನು ಹೇಳ್ತಾರೆ ಅದನ್ನ ಅಷ್ಟೇ ಮಾಡಬೇಕು ಬೂಟ್ಗಲ್ಲಿಯೇ ಓದಿದಾರಂತೆ ಆ ದಲಿತರು ಮತ್ತೆ ಬೂಟ್ ಗಲ್ಲಿ ಓದಿರ್ತಕ್ಕಂಥದ್ದು ಅನ್ಯಾಯ ಅಲ್ಲ ಅದನ್ನ ನಾನು ಫೋನ್ ಮಾಡಿ ಯಾಕಪ್ಪ ಹೊರದೇ ಅಂತ ಕೇಳಿದ್ರೆ ನಾನು ವರ್ದೇನ ಸರ್ ಅಂತಂದೇಳಿ ಇದ್ರಿಗೆ ನಾನು ನಮ್ಮ ಇದ್ರಿಗೆ ಹೊಡಿಬೇಕಲ್ಲಂಗಾರ ನಾವು ಅದಕ್ಕೆ ಹೇಳ್ತಾ ಇದ್ದೀವಿ ಇಂಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋವ್ರಿಗೆ ನಾವು ಧರಣಿ ಇಂಥ ಪ್ರಶ್ನೆ ಇಲ್ಲ ಈ ಕೂಡಲೇ ಸಸ್ಪೆಂಡ್ ಆಗ್ಬೇಕು ಇದು ಐ ಜಿ ಅವರು ಎಸ್ ಪಿ ಅವರು ನಾನು ಎಸ್ ಪಿ ಅವ್ರಿಗೆ ಮಾತಾಡಲ್ಲ ಬರ್ಬೇಕು ಎಲ್ಲರೂ ಇಲ್ಲೇ ಬರ್ಬೇಕು ನಾವು ಅವ್ರನ್ನ ಕಾರ್ಡ್ ಮಾಡ್ ಸಸ್ಪೆಂಡ್ ಆಗೋರಿಗೆ ಜಾಗ ಬಿಟ್ಟು ಕದ್ಲಾರ ಅದ ಎಲ್ಲಿ ನೀವ್ ಹೇಳೋ ಅರ್ಥ ಬಿ ಜೆ ಪಿ ಕೂಡ ಇಂಥ ಅಕ್ರಮ ಚಟುವಟಿಕೆ ನಡೆದು ಅಂತ ಹೇಳ್ತೀರಿ ಆದ್ರೆ ಯಾವುದೇ ಕಾರಣಕ್ಕೂ ನಾವು ಗಂಟಾಘೋಷ ಹೇಳ್ತೇವೆ ನಾವು ಯಾವತ್ತೂ ಕೂಡ ಸಾರ್ವಜನಿಕರ ಪರವಾಗಿ ಭಾರತೀಯ ಜನತಾ ಪಕ್ಷ ಯಾವತ್ತೂ ಇರುತ್ತೆ ಇವತ್ತು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಯಾವತ್ತು ಅಧಿಕಾರಕ್ಕೆ ಬಂದಿದೆ ಅಂದಿನಿಂದ ಹಿಂದಿನವರೆಗೂ ಇವರು ಪೊಲೀಸ್ ಇಲಾಖೆಯವರು ಕಾಂಗ್ರೆಸ್ನ ಏಜೆಂಟರ್ ರೀತಿಯಲ್ಲಿ ಕೆಲಸ ಮಾಡ್ತಾ ಇದಾರೆ ಒಂದು ಇವತ್ತು ಪೊಲೀಸ್ ಇಲಾಖೆಗೆ ನಾನು ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ ಯಾಕಂದ್ರೆ ಇವತ್ತು ಗಡಿ ಇಲಾಖೆ ಮಾಹಿತಿ ಕೊಟ್ಟ ಮೇಲೆ ಅವರು ವರದಿ ಕೊಟ್ಟ ಮೇಲೆ ಅವ್ರು ಎಫ್ಐಆರ್ ಮಾಡ್ಬೇಕು ಹೊರತು ಇವತ್ತು ಯಾಕೆ ಇವರು ಕಡೆಗೆ ಬಂದ್ರೆ ಇವತ್ತು ದರೀತರ ಅಂದ್ರೆ ಇವರು ದುಡ್ಡು ಕೊಟ್ಟಿಲ್ಲ ಇಲ್ಲಿ ಒಂದು ಗಾಡಿಗೆ ಐದು ಸಾವಿರದಂತೆ ರೂಗಳನ್ನ ಫಿಕ್ಸ್ ಮಾಡಿ ವಸೂಲಿ ಮಾಡ್ತಾ ಇದಾರೆ ಅದಕ್ಕೆ ಇವರು ಕೊಡದೇ ಇದ್ದಕ್ಕೆ ಕರ್ಕೊಂಡ್ ಬಂದ ಇವತ್ತು ನಾವು ರಾಣೆಬೆನ್ನೂರಿಂದ ಹಲವಾರು ಮನೆಗಳಲ್ಲಿ ಸಿ ಸಿಟಿವಿ ಅದಾವೆ ನಮ್ಮ ನಗರಸಭೆಯಿಂದ ಸಿ ಟಿವಿ ಅಳವಡಿಸಿದೇವಿ ಆ ಸಿಸಿ ಟಿವಿಯನ್ನ ವರದಿಯನ್ನು ತರಿಸಿ ಎಸ್ ಪಿ ಸಾಹೇಬ್ರು ಇವತ್ತಿನ ಇಲ್ಲಿ ಗ್ರಾಮೀಣ ಪ್ರದೇಶದ ಐ ಇರುವಂತಹ ಕಾಡದೇವರ ಮಟ್ಟ ಮೇಲೆ ಅವರೇ ಕೂಡ ಖುದ್ದ ಇವತ್ತೆ ಅವ್ರ ಮೇಲೆ ಎಫ್ಐಆರ್ ಮಾಡಬೇಕು ಯಾಕಂದ್ರೆ ಅವರು ಅಕ್ರಮಗಳಿಗೆ ಚಟುವಟಿಕೆಗಳಿಗೆ ಸಾಥ್ ಕೊಟ್ಟಿದ್ದಾರೆ ಅಂತ ಅಧಿಕಾರಿಗಳಿಗೆ ತಾವು ಯಾವತ್ತೂ ಕೂಡ ಆಸ್ಪದ ಕೊಡಬಾರ್ದು ಯಶೋಧ ಮೇಡಮ್ ಅವರು ಬಹಳ ಸೃಜನಶೀಲ ವ್ಯಕ್ತಿ ಅವರೊಬ್ಬ ಒಳ್ಳೆ ಅಧಿಕಾರಿ ಆದ್ದರಿಂದ ಅಂತ ಅಧಿಕಾರಿಯ ಕೆಳಗೆ ಇಂತ ಸ್ಪಷ್ಟ ಅಧಿಕಾರಿಗಳು ಇರೋದು ಬಹಳ ಖಂಡನೀಯ ಆದ್ರಿಂದ ಇವತ್ತು ನಾನು ಭಾರತೀಯ ಜನತಾ ಪಕ್ಷದ ಪರವಾಗಿ ಈ ರಾಣೆಬೆನ್ನೂರಿನ ಜನತೆಯ ಪರವಾಗಿ ಅವರನ್ನ ಸಸ್ಪೆಂಡ್ ಮಾಡಬೇಕು ಸಸ್ಪೆಂಡ್ ಮಾಡದೆ ಹೊರತು ನಾವು ಇಲ್ಲಿಂದ ಬಿಟ್ಟು ಕದರಂಗಿಲ್ಲ ಯಾಕಂದ್ರೆ ಇವತ್ತು ರಾಣೆಬೆನ್ನೂರು ತಾಲೂಕಿನಲ್ಲಿ ಏನು ಅಕ್ರಮ ಚಕ್ರ ನಡತಾ ಇದ್ರು ಅದಕ್ಕೆಲ್ಲ ಸಾಥ್ ಕೊಡ್ತಾ ಇರೋದು ಪೊಲೀಸ್ ಇಲಾಖೆ ಅಂತ ಈ ಸಂದರ್ಭದಲ್ಲಿ ಘೋಷಣೆ ಹೇಳ್ತೇನೆ

ಈ ಕಾಡದೇವ್ರ ಮಠ ಬಂದ ಎಲ್ಲ ಮೂಡಿ ಕಟ್ಟಕ್ಕೆ ಬಂದಿದ್ದಾರೆ ಅಂತ ನಮಗೆ ಜೀವತ್ ನನಗೆ ಸುಪಾರಿ ಕೊಟ್ಟಿದ್ದಾರೆ ಸರ್ ಈಗ ಇದ್ರ ಕಾರ್ಯಾಚರಣೆ ಮಾಡಿ ಮನೇಲಿ ಅಕ್ರಮ ತಂದೆ ಮಾಡಿ ಕಾರ್ಯಾಚರಣೆ ಮಾಡಕ್ಕೆ ನನಗೆ ಸುಪಾರಿ ಕೊಟ್ಟರೆ ನಾನ್ ನುಡಿಯೋ ನನಗೆ ಹಾಕ್ತಾರೆ ವಾಪಸ್ ನೀನ್ ಇಂತ ಊರಿಗೆ ಹೋಗಿದ್ಯಾ ನೀನ್ ನಿಂಗೆ ಅಲಿಗೇಷನ್ ಮಾಡ್ತಾ ಇದ್ರ ನಿನ್ ಎಡು ಮೂರಿ ಕಟ್ಟಕ್ಕೆ ಕಾಡಿದವರ ಮಠ ಇಲ್ಲಿ ರಾಣಿಮರಿ ಬಂದಿದ್ರ ಅಂತ ಹೇಳಿ ಈ ದಂಧೆ ನನಗೆ ಹೇಳ್ತಾರೆ ಸುಪಾರಿ ಕೊಟ್ಟಿದ್ರೆ ಹುಡುಗರು ನೀವ್ ಇವ್ರ ಏನ್ ಮಾಡ್ತಾರಂತ ನನ್ನ ಹೊಡೆದ್ ಹಾಕಿದ್ರು ಕೇಸ್ ಮುಚ್ಚಾಕ್ತಾರಂತ ಬೇರೆ ಹುಡುಗರಿಗೆ ಸುಪಾರಿ ಕೊಟ್ಟಾರಂತ ನಾನು ನೋಡಿಯಕ್ಕೆ ಆದ್ರೆ ನಾನು ಇನ್ನೂ ಏನು ಎಲ್ಲಿ ಡಾಕ್ಯುಮೆಂಟ್ಸ್ ಓಪನ್ ಮಾಡಿಲ್ಲ ನಾನು ಜಿ ಪಿ ಎಸ್ ಫೋಟೋ ಇದು ಬರ್ರಿ ಅರೇ ಯಾರು ಗಿಟಾ ಜಿ ಪಿ ಹೋಗ್ಲಿ ರನ್ನಿಂಗ್ ಇದಾವೆ ಇವ್ನ ಯಾರೋ ಪಾಪ ಒಬ್ಬನ್ ಮನಿ ಕಟ್ಟಕ್ ಮಳಲು ಏನಿಗೆ ಇಟ್ಕೊಂಡ್ ಬಂದಾರ ಇಲ್ಲಿ ಇವನು ಮಳಲ್ ಎಷ್ಟ ಐದು ಸಾವಿರ ಕೊಡ್ಬೇಕು ಮಳಲು ಏನ್ ಹತ್ತು ಸಾವಿರ ಕೊಡ್ಬೇಕು ಒಂದು ಟ್ರಿಪ್ ಹದಿನೈದು ಸಾವಿರ ಕೊಟ್ರೆ ಮಾತ್ರ ಇವ್ರು ಬಿಡ್ತಾರ ಅಂತ ಯಾರು ಕೊಡಲ್ಲ ನೋಡ ಅವ್ರು ತಂದಿಡ್ ಹಾಕ್ತಾರ ನಾನು ಆಂಜನೇಯ ನಾಗೇಂದ್ರ ಸಮಗ್ರ ಪರಿವರ್ತನ ಸಮುದಾಯ ಕಾರ್ಯಕರ್ತರ ಸಂಸ್ಥಾಪಕ ಅಧ್ಯಕ್ಷ ನನಗೆ ಸುಪಾರಿ ಕೊಟ್ಟಾರ ಸರ್ ನಾನು ಏನೇ ಯಾರೇ ಹೊಡೆದಾಕಿದ್ರೆ ನಾನು ಆ ಕೇಸ್ ಮುಚ್ಚಿ ಕಾಡಿದವ್ರ ಮಾಡ್ತಾರಂತೆ ಆಕ್ಸಿಡೆಂಟ್ ಆದ್ರು ಯಾಕೆ ಕಾಲಿಗಡಿ ಅಂತ ಯಾರು ಕೇಳಿದ್ರು ರಾಣೇಮರಿಗೆ என் கா பசி கே அ